ನಾನು ದಲಿತ ದಲಿತಿನ ಸ್ಟೇಟ್ ಪ್ರೆಸಿಡೆಂಟು ಆ್ಯಂಡ್ ಗುಲ್ಬರ್ಗ ಡಿಸ್ಟ್ರಿಕ್ ಕೋರ್ಟ್ನಾಗ ಅಡ್ವೊಕೇಟಾಗಿ ಕೆಲಸ ಮಾಡ್ತಾಯಿದ್ದೀನಿ ಈಗ ಗುಲ್ಬರ್ಗ ನಮ್ಮದು ಡಿಸ್ಟಿಕ್ ಅಂದರೆ ಒಂದೊಂದು ಹಂತದೊಳಗೆ ಸ್ಟೇಟ್ನಾಗ ನ್ಯಾಷನಲ್ ಲೆವೆಲ್ ಭಾಳ ದೊಡ್ಡ ಪ್ರಮಾಣ ಸುದ್ದಿ ಆಗಿಬಿಟ್ಟಿರ್ತದೆ ಒಂದೊಂದು ಸಲ ಸ್ಯಾಂಡ್ ಮಾಫಿಯಾದ ಬಗ್ಗೆ ಭಾಳ ದೊಡ್ಡ ಪ್ರಮಾಣ ಹೈಲೈಟ್ ಆಗ್ತದೆ ಮತ್ತೊಂದು ಇದ್ರೊಳಗೆ ಗಾಂಜಾ ಮಾಫಿಯಾದ ಬಗ್ಗೆ ದೊಡ್ಡ ಹೈಲೈಟ್ ಆಗ್ತದೆ ಅದಾದ ನಂತರ ಮತ್ತೆ ಫುಡ್ ಮಾಫಿ ಅಂತ ಹೇಳ್ಕೊಂತ ಇವೆಲ್ಲ ಎಲ್ಲ ಕ ಈಗ ಅತ್ಯಂತ ಗಂಭೀರವಾದ ಮತ್ತು ಗುಲ್ಬರ್ಗ ಮತ್ತು ಕೀರ್ತಿಗೆ ಕಳಂಕ ತರುವಂಥ ಕೆಲಸ ಗುಲ್ಬರ್ಗಾದ್ರೊಳಗೆ ಆಗದ್ದು ಅದು ಕಾಂಗ್ರೆಸ್ ಲೀಡರ್ಸ್ಗಳೇನಂತ ಹೇಳಿ ಅದು ಕೊಡೆನೇನಂತೇಳ್ತೇನೆ ಅದೊಂದು ಅಫ್ಯೂಮ್ನಿಂದ ತಯಾರಾಗುವಂಥದ್ದು ಒಂದು ಔಷಧಿ ಅದು ಅದು ಮೆಡಿಕಲಿ ಯೂಸ್ ಮಾಡುವಂಥದ್ದು ಆ್ಯಂಡ್ ಸಿರಿಪ್ ಕೊಡುವಂಥದ್ದು ಕಂಬು ಕೆಮ್ಮು ಗಿಮು ಅಂತ ಹೇಳ್ತಾ ಇದು ಜಾಸ್ತಿ ಯೂಸ್ ಮಾಡ್ಕೊಂಬಿಟ್ರೆ ಡ್ರಗ್ಸ್ ಅಡಿಕ್ಟ್ ಆಗುವಂಥ ಚಾನ್ಸಸ್ಗಳು ಇಲ್ಲಿ ಗುಲ್ಬರ್ಗದೊಳಗೆ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಬ್ಲಾಕ್ ಏನು ಸೌತ್ ಬ್ಲಾಕ್ ಪ್ರೆಸಿಡೆಂಟ್ ಅಂತೇವೆ ಲಿಂಗರಾಜ್ ಕಣ್ಣಿ ಇವರು ಅಲ್ಲಂಪುರ ಪಾಟಲ್ ಏನು ಪ್ರೆಸೆಂಟ್ ಸೌತ್ ಎಮ್ ಎಲ್ ಅವರು ಅವ್ರದ್ದು ರೈಟ್ ಹ್ಯಾಂಡ್ ಅಂತ ಒಂದು ಅದ್ರ ಜೊತೆಗೆ ಗುಲ್ಬರ್ಗ ಇನ್ಚಾರ್ಜ್ ಮಿಟ್ರು ಪ್ರಿಯಾಂಕ್ ಖರ್ಗೆ ಸಾಹೇಬ್ರದ್ದು ರೈಟ್ ಹ್ಯಾಂಡ್ ಲೆಫ್ಟ್ ಎಲ್ಲ ಇವರೇ ಇದ್ದಿರ್ತಾರಲ್ಲಿ ಇಲ್ಲಿ ಬಂದದ್ದು ಪ್ರಶ್ನೆ ಅಂದರೆ ಈಗ ಈ ಲಿಂಗರಾಜ್ ಕಣ್ಣಿ ಇವರು ಡ್ರಗ್ಸ್ ವ್ಯಾಪಾರಿಗಳು ಅಂದರೆ ಮೆಡಿಸಿನ್ ವ್ಯಾಪಾರಿಗಳವ್ರಲ್ಲ ಮತ್ತು ಇಲ್ಲಿ ಗುಲ್ಬರ್ಗದವ್ರು ಮೆಡಿಕಲ್ ಶಾಪ್ ಮೆಡಿಕಲ್ ಆ್ಯಂಡ್ ಡಿಸ್ಟ್ರಿಬ್ಯೂಟರ್ ಅಂತ ಕೇಳಿದೆವು ನಾವು ಬಟ್ ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ ಅಂದಾಗ ಮತ್ತು ಮೆಡಿಕಲ್ ಡಿಸ್ಟ್ರಿಬ್ಯೂಟ್ರಿಗೆ ಏನು ಮಾಡ್ಲಿಕ್ಕೆ ಅದಕ್ಕೆ ನೀವು ಇದೇ ಡ್ರಗ್ಸ್ ಮಾಫಿಯಾ ಮಾಡ್ಲಿಕ್ಕತ್ತಿದ್ರು ಅಥವಾ ಏನು ಬೇರೆ ಬೇರೆ ಕಡೆ ಎಲ್ಲ ಪೂರ ಹಲವರು ಓರ್ಡ್ ಇಲ್ಲಿಂದ ಬಂದು ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗ್ಲಿಕ್ಕತ್ತದು ಮತ್ತು ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗ್ಲಿಕ್ಕತ್ತಿತ್ತು ಅಂದ್ರೆ ಮಹಾರಾಷ್ಟ್ರ ಪೊಲೀಸ್ ಗಮನಕ್ಕೆ ಬರ್ತದೆ ಇಲ್ಲಿ ಪೊಲೀಸರು ಯಾಕೆ ನಾವು ಗಮನಕ್ಕೆ ಬರಲಿಲ್ಲ ಇಲ್ಲಿಗೆ ಗುಲ್ಬರ್ಗ ಇಂಟೆಲಿಜೆನ್ಸ್ ಏನು ಮಾಡ್ಲಿಕ್ಕತ್ತದ ಮತ್ತು ಯಾರು ಲಾಬಿಗೆ ಮಾಡಿದ್ರು ಅಂದರೆ ನೀವು ಗುಲ್ಬರ್ಗದವ್ರು ಮುಚ್ಚಾಕೋ ಪ್ರಯತ್ನ ಮಾಡಿದ್ರು ಪೊಲೀಸರು ಏನು ಏನಾದರೂ ನಿಮಗೆ ಏನು ಪಾ ಪಾಲಿಟಿಕಲಿ ನೀವು ಕಾ ಕಾಂಗ್ರೆಸ್ ಇದ್ರಿ ಸೌತ್ ಬಾ ಸೌತ್ ಬ್ಲ್ಯಾಕ್ ಪ್ರೆಸಿಡೆಂಟ್ ಇದ್ದೀರಿ ಅಂತ ಹೇಳಿಕೆ ನಿಮ್ಗೆ ಲೋಕಲ್ ಎಮ್ ಎಲ್ಗಳು ಈ ಲೋಕಲ್ ಇನ್ಚಾರ್ಜ್ ಮಿನಿಸ್ಟ್ರ್ಗಳು ನಿಮ್ಮ ಸಪೋರ್ಟ್ನೇ ಈಗ ಮಾಡ್ಲಿಕ್ಕತ್ತಿರ ಅಂತೇಳಿ ಇದು ಇದು ಒಳ್ಳೆ ಇದು ಒಳ್ಳೆ ಒಳ್ಳೆ ಬೆಳವಣಿಗೆ ಬೆಳವಣಿಗೆ ಅಲ್ಲ ಈಗ ಈಗೆಲ್ಲ ನಡೆದ ಮೀಡ್ಯಾದ್ರು ಸುದ್ದಿ ಆಗಲಿಕತ್ತದ ನಿಂಬಲ್ಲಿ ಯಾರು ಪೂರಪ್ಪ ರೌಡಿಗಳು ಟಪ್ಪರ್ಗಳು ಗುಂಡಾಗಳು ತಡಿಪಾರುಗಳು ಇವರೇ ಇವರೇ ನಿಮಗೆ ಒಳ್ಳೆಯವ್ರು ಅನ್ಸಲ್ಕತ್ತದ ಏನು ಅನ್ಸಲ್ಕತ್ತದ ಏನು ಕಾಂಗ್ರೆಸ್ ಪಾರ್ಟಿ ಸಂಸ್ಕೃತಿನದು ಗುಂಡಾಗಳಿ ಅಂತೀರವಂಥದ್ದು ಈಗ ಯಾರು ಮಾಡ್ಲಿಕ್ಕೆರಲಿ ಮಾಫಿಯಾಗಳು ಮಾಫಿಯಾಗಳು ಡಾನ್ಗಳು ಅದರಲ್ಲಿ ಮಾಫಿಯಾ ಡ್ಯಾಮ್ಗಳು ಡಾನ್ಗಳ ಸದ್ಯ ಗುಲ್ಬಾರ್ದು ಕಾಂಗ್ರೆಸ್ ನಡೆದ ಸ್ಯಾಂಡ್ ಮಾಫಿಯಾದ ಮನೆ ನಾವು ಹೇಳಿದಿವಿ ಸಣ್ಣ ಮಾಪಿ ಡಾನ್ಗಳು ಯಾರು ಅದರಲ್ಲಿ ಕಾ ಅದರಲ್ಲಿ ಕಾಂಗ್ರೆಸ್ನ ಜೊತೆಗೆ ಪೂರ ಪ್ರಿಯಾಂಕ್ ಸಹ ಅವರು ಪೂರ ಖಂದಾನ ಜನಗಳು ಅದರಂತ ನಾವು ಹೇಳಿದಿವಿ ಅದ್ರ ಬಗ್ಗೆ ಏನು ಮಾಡಿದ್ರೆ ಇರಲಿ ಎನ್ಕ್ವರಿ ಆಯ್ತಾರೆ ಸ್ಟೇಟ್ ಲೆವೆಲ್ ಸುದ್ದಿ ಸ್ಟೇಟ್ ಲೆವೆಲ್ ಸುದ್ದಿ ಆಯ್ತು ನ್ಯಾಷನಲ್ ಲವ್ ಸುದ್ದಿ ಆಯ್ತು ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿದ್ರಿ ಫುಡ್ ಮಾಪಿ ಯಾರು ಮಾಡ್ಕೊತಾರ ಮೊದಲು ಮಣಿಕ್ರೆ ಆಡೋದು ಮಣಿಕಟ್ರ ಆಡಾಡು ಬರ್ತದ ಮಣಿಕೆಟ್ ಆಟೋ ನಾಪತ್ತೆ ಆಗಿದೆ ಈಗ ಫುಡ್ ಮಾಫಿಯಾ ಬಿನ್ ದಾಸ್ ನೋಡೋದು ಅದು ಯಾರು ಮಾಡ್ಕೊತದಲ್ಲ ಇದು ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ಗಳು ಮಾಡ್ಕೊತಾರೆ ಇನ್ಚಾರ್ಜ್ ಮೀಟ್ರಲ್ಲಿ ಫಾಲೋವರ್ ಮಾಡ್ಕೊತದ ಗಾಂಜಾ ಸಿಕ್ತು ಎ ಪಿ ಎಮ್ ಸಿ ಯಾರ ಗುಲ್ಬರ್ಗ ಇದ್ರೊಳಗೆ ಗಾಂಜಾ ಪುರ ಎ ಪಿ ಎಮ್ ಸಿ ಅದು ಪುರ ಇಲ್ಲಿಗೆ ನೂರ ಮೂರು ಶಾಪ್ಗಳು ಬೇರೆಯವ್ರಿಗೆ ರಾಜಸ್ಥಾನ ಕೊಟ್ಟರೆ ಕ್ಯಾನ್ಸಲ್ ಮಾಡ್ರೆ ನಾವು ನಾವು ಫೈಟ್ ಮಾಡ್ಕೊತರ ಅಂಥ ಇದ್ರೊಳಗೆ ಎ ಪಿ ಎಮ್ ಸಿ ಇರ ಗಾಂಜಾ ಸಿಕ್ತದ ಅಲ್ಲಿ ಗಾಂಜಾ ಆ ಗಾಂಜಾದಿ ಎಲ್ಲಿಂದ ಬರ ಮೂರು ಇಡ್ಲಿಕ್ಕಾಗಿಲ್ಲ ನಿಮ್ಗೆ ಈಗ ಅಫೀಮ್ ಯಾವನಪ್ಪ ಅಫೀಮ್ನ ತಯಾರು ಮಾಡೋಂಥ ಒಂದು ಖತರ್ನಾಕ್ ಡ್ರಗ್ಸ್ ಗುಲ್ಬರ್ಗ ನೂರ ಇಪ್ಪತ್ತು ಸಿರಿ ಬಾಟರ್ ಸಿಕ್ತದೆ ನಿಮ್ಗೆ ಅದು ಗುಲ್ಬರ್ಗದಲ್ಲದು ಮಹಾರಾಷ್ಟ್ರದೊಳಗೆ ಮುಂಬೈ ಠಾಣಾ ಒಳಗೆ ಕೇಸ್ ರೇಟ್ ಆಗ್ತದೆ ಮುಂಬೈ ಪೊಲೀಸರಿಗೆ ಮುಂಬ ಮುಂಬೈ ಪೊಲೀಸರಿಗೆ ಸುದ್ದಿ ಇವತ್ತಾಗ್ತದೆ ಮತ್ತೆ ಇಲ್ಲಿ ಯಾಕೆ ಇಲ್ಲಿ ಇಲ್ಲಿ ಯಾಕೆ ಅಂದರೆ ಇಲ್ಲಿ ಇನ್ಚಾರ್ಜ್ ಮಿನಿಟ್ರ್ ಫಾಲೋರ್ ಇದ್ದೀರಿ ನೀವು ಪೊಲೀಸರು ತರಸನ ಅಂದರೆ ಇನ್ಚಾರ್ಜ್ ಮಿನಿಟ್ರು ಇಲ್ಲಿ ಪೊಲೀಸರು ಇಟ್ಕೊಂಡು ಏನಪ್ಪ ಅಂದ್ರೆ ದಂಧ ಮಾಡ್ಕತ್ತೀರ ಅಂದಾಗಿದ್ರೊಳಗೆ ಇದು ಆಗಬಾರ್ದು ಅಂತ ಹೇಳಿ ಇದೆಲ್ಲ ಗುಲ್ಬರ್ಗ ಜನಗಳು ಇಲ್ಲಿ ಸಾಮಾನ್ಯ ಜನಗಳಿಗೆಲ್ಲ ಅರ್ವಾಗಲಿಕ್ಕೆ ನೀವೇನು ಮಾಡ್ಕೊತೀರ ಪಾಲಿಟಿಕಲ್ ಪವರ್ ಬರ್ತಾ ಪಾಲಿಟಿಕಲ್ ಪವರ್ ಬರೋದಕ್ಕೆ ಮೊದಲು ಇದೇ ಪ್ರಿಯಾಂಕ ಗಿರಿ ಅವರು ಫುಡ್ ಮಾಪಿದ್ರು ದೊಡ್ಡ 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 ಮಾತಾಡ್ತಿದ್ರು ಫುಡ್ ಫಾಮ್ ಫುಡ್ ಮಾಪಿದ್ರು ಬಿಜೆಪಿಯವ್ರು ಮಾಡ್ಕತ್ತೆ ಹೇಳ್ಕೊಂತೀರಿ ಹೇಳ್ಕೊತಿದ್ರು ಈಗ ಇಲ್ಲಿ ಗುಲ್ಬರ್ಗದೊಳಗೆ ಇದ್ದದ್ದು ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ಗಳು ಫುಡ್ ಮಾಫಿಯಾಗಿ ಫುಡ್ ಮಾಪಿ ಒಂದೇ ಈಗ ಡ್ರಗ್ಸ್ ಮಾಫಿ ಕೂಡ ಅದರೊಳಗೆ ಎಂಟ್ರ್ ಆಗೋದಲ್ಲೇ ಮಟ್ಕ ಮಾಪಿ ಗುಲ್ಬರ್ಗಿದ್ದ ಡ್ರಗ್ಸ್ ಮಾಫಿಯಾಗಿ ಗುಲ್ಬರ್ಗಿದ್ದುದಿಲ್ಲ ಇಲ್ಲಿ ಬಂದು ಫುಡ್ ಮಾಫಿ ಗುಲ್ಬರ್ದ ಶಾಣ ಮಾಪಿ ಗುಲ್ಬರ್ಗಿದ್ದದ ನಾವು ದೊಡ್ಡ ಪ್ರಮಾಣದ ಸಾಣ ಮಾಪಿ ಮಾತಾಡೋದು ಈಗ ಸದ್ಯ ನಡೆದದಲ್ಲೇ ಇಲ್ಲಿ ಯಾರು ಹೇಳೋರಲ್ಲ ಕೇಳೋರಲ್ಲ ಅದರೊಳಗೆ ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಗುಲ್ಬರ್ಗ ಬಂದು ಏನಪ್ಪ ಅಂದ್ರೆ ಗುಲ್ಬರ್ಗ ಹೆಸರು ಅಂತೀವ್ರು ಕಾಂಗ್ರೆಸ್ನವರು ಈ ಬಿ ಜೆ ಪಿ ಏನು ಬ್ಲೇಮ್ ಮಾಡ್ತಿದ್ರು ಸ್ವತಃ ಅನ್ಬೋದು ನೀವೇ ಆರೋಪ ಗುರಿಯಾಗಿದ್ದೀರಿ ಇದು ಒಳ್ಳೆಯದ್ರೊಳಗೆ ಇಂಥ ಏನು ಡ್ರಗ್ಗಿಸ್ಟ್ಗಳು ಇಟ್ಟುವಂಥ ಕೆಲಸ ಮಾಡ್ಕತ್ತಿರಿ ನೀವು ಸಮಾಜಕ್ಕೆ ಪಾಜನ್ ಕೊಡುವಂಥ ವ್ಯಕ್ತಿಗಳು ಇಟ್ವ ನೀವು ಸಮಾಜ ರಕ್ಷಣೆ ಮಾಡೋಂಥ ಜನಗಳನ್ನೂ ಇಲ್ಲ ಸಮಾಜಕ್ಕೆ ಕೊಡೋ ಕೊಡ ಕಾಂಗ್ರೆಸ್ ಕಾಂಗ್ರೆಸ್ನು ಎಲ್ಲ ಸಮಾಜಕ್ಕೆ ಆಗ ಪಾಜನ್ ಕೊಡುವಂಥ ಸಮಾಜ ಆಗ್ತದೆ ನೀವು ಬಸ್ ಏನು ಎಲ್ಲ ಎಷ್ಟು ಎಟ್ಟೆಡ್ ಸಪ್ಲೈ ಮಾಡಿದ್ರ ಬಗ್ಗೆ ಎನ್ಕ್ವರ್ಭಾಗತ್ತೋ ಇದು ಮಾಫಿಯಾದು ಏನು ಲಿಂಗರಾಜ ಕಣ್ಣಿ ಅಂತ ಲಿಂಗರಾಜ್ ಕಣ್ಣಿ ಸಂಘಟನೆ ಪೂರಾ ಟೀಮ್ ಇದ್ದು ಅಲ್ಲಿ ಲಿಂಗರಾಜ್ ಕಂಡಿ ಏನು ಇಲ್ಲಿ ಇಲ್ಲಿ ಕಡೆಯಿಂದ ಎಲ್ಲರೂ ಸಪ್ಲೈ ಆಗ್ತದೆ ಅದ್ರ ಬಗ್ಗೆ ಎನ್ಕ್ವೈರಿ ಆಗಬೇಕಾಗ್ತದೆ ಇಲ್ಲಿ ಇಲ್ಲಿ ಪೊಲೀಸರು ಬಗ್ಗೆ ಯಾವುದೇ ಭರವಸೆ ಇಲ್ಲ ಇಲ್ಲಿ ಪೊಲೀಸ್ ಅಷ್ಟು ಹಕ್ಕಿಲ್ಲ ಹಿಮಾಂದರೆ ಅವನೂ ಪೊಲೀಸ್ ಇರಲಿ ಪೊಲೀಸ್ ಕಮಿಷನರ್ ಒಬ್ಬ ತಿರುಗಿ ಒಂದು ಎಲ್ಲ ಇನ್ಸಿಡೆಂಟ್ ಅದು ಪೊಲೀಸ್ ಕಮಿಷನರ್ ನೋಡ್ಬಿಟ್ಟು ಇಲ್ಲಿ ಡಿ ಸಿ ಬಿಡ್ಕೊಂಡು ಏನು ಬರೀ ಬೇರೆ ಕೆಲವು ಎ ಸಿ ಬಿಳೆಲ್ಲ ಜೊತೆಗೆ ಡ್ರಗ್ಸ್ ಮಾಪಿ ಇದ್ರಿಗೆ ಮಟಕ ಮಾಪಿರ್ಗೆ ಇಸ್ಪೆಂಡ್ ಮಾಪಿ ಸರ್ ಇದ್ದುದು ಕುದ್ದುದು ತಿನ್ಕೊಂಡು ಕುದ್ದುದು ಪಾರ್ಟಿ ಮಾಡಿದ್ರೆ ನಾವು ನೋಡ್ತೀವಿ ಇಂಥ ಇಂದು ಹೋಪ್ಲೆಸ್ ಪೊಲೀಸ್ ಆಫೀಸರ್ನ ಭರವಸೆ ಅವನಿಗಿಲ್ಲ ಇಲ್ಲ ಅಲ್ಲಿಗೆ ಸರ್ಕಾರಕ್ಕೆ ಇದ್ರ ಬಗ್ಗೆ ಏನಾದರೂ ಎನ್ಕ್ವೈರ್ ಅಂತ ಭಾಳ ಹೈ ಲೆವೆಲ್ ಒಂದು ಕಮಿಟಿ ರಚನೆ ಮಾಡಬೇಕು ಹೈ ಲೆವೆಲ್ ಟೀಮ್ ರಚನೆ ಮಾಡಬೇಕು ಇಲ್ಲಿ ಪೊಲೀಸ್ ಇಂಟೆಲಿಜೆನ್ಸ್ ಪೂರ ಟೋಟಲ್ ಫೇಲೂರ್ ಇಂಟಿ ಪೊಲೀಸ್ ಇಂಟೆಲಿಜೆನ್ಸಿಗೆ ಈಗ ನಮ್ಮ ಒಂಡ್ರ ಅನ್ಸೋದು ಏನಪ್ಪ ಅಂದ್ರೆ ಗುಲ್ಬಾರ್ ಪೊಲೀಸರಿಗೆ ಗುಲ್ಬರ್ಗ ಇಂಟೆಲಿಜೆನ್ಸ್ ಇದು ಗೊತ್ತಾಗ್ತದೆ ಅಕ್ಕಿ ತುಂಬೋ ಲಾರಿ ಎಲ್ಲಿಂದ ಎಲ್ಲಿಗೆ ಬರ್ಲಿಕ್ಕೆ ಅಂತ ಗೊತ್ತಾಗ್ತವೆ ಅವ್ರಿಗೆ ರೇತಿ ತುಂಬಿದ್ರೆ ಸ್ಯಾಂಡ್ ತುಂಬಿಕೊಂಡು ಬರಲಾರಿ ಲಾರಿ ಎಲ್ಲಿಂದ ಎಲ್ಲಿಗೆ ಬರ್ಲಿಕ್ಕಂತ ಗೊತ್ತಾಗ್ರೆ ಇವತ್ತು ಅಕ್ಕಿ ತುಂಬೋ ಲಾರಿ ಮಂತ್ಲಿ ಮಾಮೂಲಿ ಕೊಟ್ಟೋದೋ ಕೊಟ್ಟಿಲ್ಲದೋ ಅಂತ ಅವ್ರಿಗೆ ಡ್ರಗ್ಸ್ ಎಲ್ಲಿಂದ ಎಲ್ಲಿ ಹುಲ್ಕೋತ ಗೊತ್ತಾಗಲ್ಲ ಅವರಿಗೆ ಇದ್ರ ಬಗ್ಗೆ ಪ್ರಾಬ್ಲಮ್ ಇನ್ಕ್ವೈ ಇನ್ಕ್ವೈರ್ ಆಗಬೇಕಲ್ಲ ಇದ್ರ ಬಗ್ಗೆ ಕೇಳ್ಬೇಕಲ್ಲ ನಾ ಇನ್ನೊಂದು ಹೇಳ್ತೀನಿ ಇಲ್ಲಿ ಇದು ಏನು ಕಾಂಗ್ರೆಸ್ ಪಾರ್ಟಿ ಏನು ರೂಲಿಂಗ್ ಮಾಡಕತ್ತ ಕರ್ನಾಟಕದಾಗ ಈ ರೂಲಿಂಗ್ ಮಾಡೋ ಪಾರ್ಟಿಗೆ ಅಪೋಸಿಷನ್ ಪಾರ್ಟಿ ಯಾರೂ ಇಲ್ಲ ಯಾರು ಇಲ್ಲ ಕೇಳುವಂಥ ತಾಕತ್ತು ಕೂಡ ಅಪೋಸಿಷನ್ ಪಾರ್ಟಿದವ್ರಿಗೆ ಇಲ್ಲ ಅನ್ಸೋಲ್ಕತ್ತದಲ್ಲಿ ಇಷ್ಟು ದೊಡ್ಡ ಇನ್ಸಿಡೆಂಟ್ ಆಗ್ಯದ ಈಗ ಬಿಡು ಎಂಟೈರ್ ಇಂಡಿಯಾದ ಸುದ್ದಿ ಆಗತ್ತದ ಮಹಾರಾಷ್ಟ್ರದ ಕರ್ನಾಟಕದ ಡ್ರಗ್ಸ್ ಡ್ರಗ್ ಮಾಫಿಯಾ ಸಿಕ್ಕಂತೇಳಿ ಮಾರಾಟ ಹಿಡಗಿಡಿ ಎಂಟೆರ ಎಂಟು ಉತ್ತರ ಭಾರತದ ಸುದ್ದಿ ಹಾಲು ಇಲ್ಲಿ ಇಲ್ಲಿ ಪೂರಾ ತಣ್ಣಗೆ ಮಂದಿಕೊಂಡ್ಬಿಟ್ರಲ್ಲಿ ಒಂದೇ ಒಂದು ಸುದ್ದಿ ಇಲ್ಲ ಪಾರ್ಟಿ ಪಾಡೋರು ವಿರೋಧ ಪಾರ್ಟ್ರು ಯಾವ್ದು ಸುದ್ದಿ ಇಲ್ಲದ್ರೊಳಗೆ ಅದಕ್ಕೆ ಅವ್ರಿಗೆ ಹಬ್ಬ ಆಗಿಬಿಟ್ಟದ್ದು ಯಾವನ್ನೂ ಕೇಳಲ್ಲ ನಮಗೆ ನಾವು ಮಾಡದೆ ಆಟ ನಾವು ಕುಡದೆ ಕೊಡು ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡ್ಲಿಕ್ಕೆ ಗುಲ್ಬರ್ಗ ಇದ್ರೊಳಗೆ ಕರ್ನಾಟಕದೊಳಗೆ ಇದ್ರ ಬಗ್ಗೆ ಭಾಳ ಸೀರಿಯಸ್ ಆಗಿ ಎನ್ಕ್ವರಿ ಆಗಬೇಕು ಇದು ಏನು ಮಾಫಿಯಾ ಇಲ್ಲ ಡ್ರಗ್ಸ್ ಮಾಫಿಯಾ ಇರೋ ಹೊಸದಾಗಿ ಸೇರ್ಪಡೆ ಗುಲ್ಬಾರ್ದವಾಗ ಈ ಡ್ರಗ್ ಮಾಫಿಯಾದ ಏನು ಎಷ್ಟು ಕಿಂಗ್ ಪಿನ್ಗಳವ ಅದ್ರ ಬಗ್ಗೆ ಹುಡ್ಕೊಳ್ಳೋವಂಥ ಕೆಲಸ ಮಾಡಬೇಕು ಆಮ್ಯಾಗ ಪೊಲೀಸ್ ಕಮಿಷನ್ ನಾವು ಹೇಳ್ತದೆ ನಿಮ್ಮ ಒಬ್ಬರೇ ಮಾಡಿ ಕೊಡ್ತೀರಿ ಎಲ್ಲೇ ಈ ಪೊಲೀಸ್ ಕಮಿಷನರ್ ಓಡುತ್ತೆ ಎಲ್ಲ ಕಳೆತಾನೆ ಪೊಲೀಸ್ ಕಮಿಷನರ್ ಇಲ್ಲಿ ನಿಮ್ಮ ಡಿ ಸಿ ಪಿ ಇ ಸಿ ಪಿ ಇಲ್ಲನ ಬಂದು ಹಿಡೋನ್ ಏನು ಪೂಜೆ ಮಾಡಿಟ್ಟೋದಿಲ್ಲ ಗುಲ್ಬಾರ್ದವಾಗ ಒಳ್ಳೆ ಆಫೀಸರ್ ತೊಗೊಂಬರ್ರಿ ಪ್ರಾಮಾಣಿಕ ಆಫೀಸರ್ ತಗೊಂಬರ್ರಿ ಇದಕ್ಕಿಂತ ಮೊದಲು ಪೊಲೀಸ್ ಕಮಿಷನರೇಟ್ ಆಗೋದಕ್ಕಿಂತ ಮೊದಲು ಖಾಲಿ ವಾಪಸ್ ಶ ಎಸ್ ಪಿ ಇಡೀ ಗುಲ್ಬರ್ ಕಂಟ್ರೋಲ್ ಮಾಡ್ಕೊತಿರ್ತರು ಒಬ್ಬ ಎಸ್ ಪಿ ಆ್ಯಂಡ್ ಒಬ್ಬ ಎರಡು ಸಲ್ ಎಸ್ ಪಿ ಒಂದು ಮೂರು ನಾಲ್ಕು ಜನ ಡಿ ಎಸ್ ಪಿಗಳು ಇರಲಿ ಒಂಬತ್ತು ಹತ್ತು ಜನ ಐ ಪಿ ಎಸ್ಗಳು ಬಂದಿದ್ರು ಇದು ನಿಮ್ಮ ಕಣ್ಣಿದ್ರಿ ಒಂಬತ್ತು ಹತ್ತು ಜನ ಐ ಪಿ ಎಸ್ಗಳಿದ್ರಿ ಡ್ರಗ್ಸ್ಗಳು ಹೊರ ಹೊಸ ಇಲ್ಲಿಂದ ಸಪ್ಲೈ ಆಲ್ಕತ್ತದ ಏನು ನಿದ್ದೆ ಮಾಡ್ಕತ್ತೀರ ಐ ಪಿ ಎಸ್ಗಳು ಅಲ್ಲ ಇರ್ ಡಿ ಸಿ ಪಿ ಸ್ಪೆಷಲ್ ಡಿ ಸಿ ಪಿ ಕನ್ನಿಕ ಚಿಕ್ರಿವಾಲ್ ಖಾಲಿ ಒನ್ ನಾಟ್ ಸೆವೆನ್ ಒನ್ ಟೆನ್ ಒನ್ ನಾಟ್ ಸೆವೆನ್ ಒನ್ ಟೆನ್ ಇದ್ರಾಗ ಬಿಜೆ ಆಗ್ಬಿಟ್ರು ಒನ್ ಆರ್ ಸೆವೆನ್ ಆರ್ಡರ್ ಮಾಡೋದು ಒನ್ ಟೆನ್ ಆರ್ಡರ್ ಮಾಡೋದು ಅಮೆಕ್ರಿ ಕೆಲಸೋದು ಇವ್ರಾಗ ಏನಪ್ಪ ಅಂದ್ರೆ ಈ ಗುಂಡಾಗಳು ಸಂಗಂಡ್ ಡ್ರಗ್ಸ್ ಮಾಫಿಯೋ ಸಂಗಡ ಪಾರ್ಟಿ ಮಾಡಿಕೊಂದು ಕುಂದಿರೋ ಕೆಲಸ ಗುಲ್ಬರ್ಗ ಆಗ್ತದೆ ಇದು ಅತ್ಯಂತ ಖಂಡನೀಯದು ಇದು ಇದು ನಾವು ದಲಿತೇನೆ ಭಾಳ ಭಾಳ ಕಟುವಾಗಿ ಖಂಡಿತವನ್ನೋದ್ರು ಯಾವನೇ ಇದ್ರೊಳಗೆ ತಪ್ಪು ಮಾಡಿದ ಅವ್ನಿರಲಿ ಅವ್ರು ಒದ್ದು ಹಾಕೊಂಡು ಕೆಲಸ ಮಾಡಬೇಕು ಒದ್ದು ಹಾಕಿದ್ರ ಜೊತೆ ಜೊತೆ ನಿಮ್ಮ ನಿಮ್ಮ ಕೇಲ ಆಗಲೋದು ಮಹಾರಾಷ್ಟ್ರ ಪೊಲೀಸ್ ಮಾಡೋದು ಈ ಈ ಈ ಮಾಫಿಯಾ ಡ್ರಗ್ಸ್ ಮಾಫಿಯಾ ಹಿಂದೆ ಎಷ್ಟು ಜನಗಳದ ಅದ್ರ ಬಗ್ಗೆ ಎನ್ಕ್ವೈರಿ ಆಗಬೇಕು ಆ ಮೇನ್ ಕಿಂಗ್ ಪಿನ್ ಕಿಂಗ್ ಪ್ಯಾನ್ ಈ ಎಲ್ಲೆಲ್ಲಿ ಯಾವ್ಯಾವ ಕಡೆ ಸಪ್ಲೈ ಮಾಡ್ಕೊತಿದ್ರು ಎಷ್ಟೆಷ್ಟು ಸ್ಕೂಲ್ ಕಾಲೇಜು ಡ್ರಗ್ಸ್ ಸಪ್ಲೈ ಮಾಡ್ಕೊತಿದ್ರು ಅನ್ನೋದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕು ಭಾಳ ಸೀರಿಯಸ್ ಮ್ಯಾಟರ್ ಅದು ಸಮಾಜಕ್ಕೆ ಪಾಯ್ ಕೊಡುವಂಥ ಕೆಲಸ ಕಾಂಗ್ರೆಸ್ ಪಾರ್ಟಿಯವ್ರು ಮಾಡ್ಕೊತೋದಲ್ಲೇ ಇದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕಂತೇಳಿ ನಾವು ತಮ್ಮ ಮೂಲಕ ಒತ್ತಾಯ ಪಡುತ್ತೇವೆ ಅಂತೇಳಿ ಇವರು ದೇಶದ ಬಗ್ಗೆ ವಿದೇಶದ ಬಗ್ಗೆ ಎಲ್ಲ ರೀತಿಯಾದಂಥ ಮಾಹಿತಿ ಇರುತ್ತೆ ತಮ್ಮ ಹತ್ರ ಇದ್ದವ್ರ ಬಗ್ಗೆ ಈ ರೀತಿ ಮಾಡ್ತಾ ಇರೋ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇಲ್ವಾ ಅಂತ ಈಗ ಅವರು ಡ್ರಗ್ಸ್ ಕೂಡ ಇಟ್ಟೊಂದು ಬಿಂದಾಸ್ ಮಾಡ್ಲಿಕ್ಕೆ ಸಚಿವ ಸಚಿವರು ಬೆಂಬಲದಿಂದ ಮಾಡ್ಲಿಕ್ಕ ಅಂತ ಹೇಳ್ತಾರೆ ಈಗ ಒಬ್ಬ ಮಂತ್ರಿ ಬೆ ನಮ್ಮ ಬೆನ್ನಿಂದ ಬೇಕಾದ್ಮೇಲೆ ನಾವು ಬಿಂದಾಸ್ ಬೇಕಾದ್ ಮಾಡ್ಬೋದು ಇಲ್ಲಿ ಒಬ್ಬ ಕಾರ್ಪೊರೇಟ್ರ ಒಬ್ಬ ಒಂದು ಮನುಷ್ಯಕ್ಕೆ ಪೂರ ಬಿಂದ ನಾಯಿ ಹುಡ್ದಂಗೆ ಹೊಡಿತಾರೆ ಹತ್ತೈದು ಇಪ್ಪತ್ತು ಜನಕ್ಕೆ ಸೇರ್ಕೊಂಡ್ಬಿಟ್ಟಿಗೆ ಅವ್ರ ಬಗ್ಗೆ ಏನು ಮಾಡ್ಕೊ ಮಾಡ್ಲಿಕ್ಕೆ ಆಗಲಿ ಅವ್ರಿಗೆ ಈಗ ಈಗ ಈ ಗುಲ್ಬರ್ಗ ಜಿಲ್ಲೆ ಒಳಗೆ ಹಿಡ್ಕೊಂಡು ಈಗ ಸೂರ ನಮ್ಮ ನಮ್ಮ ಗಮನಕ್ಕೆ ಬಂದು ಪ್ರಿಯಾಂಕ ಖರ್ಗೆ ಸಾಹ್ರದ್ದು ಫಾಲೋವರ್ಸ್ ಹತ್ತು ಹನ್ನೆರಡು ಜನ ಫಾಲೋವರ್ಸ್ಗಳು ಈ ಅಕ್ಕಿ ಮಾಫಿಯಾದಾಗ ಇನ್ವಾಲ್ವ್ಮೆಂಟ್ ಮಾಡಿ ಗೊತ್ತದ ನಮ್ಗೆ ಇವರು ಇವ್ರ ಜೊತೆಗಿದ್ದಂಥ ಇವ್ರ ಜೊತೆ ಸಂಬಂಧಿಕರ ಸುನಿಲ್ ಕುಮಾರ್ ಸುನಿಲ್ ಕುಮಾರ್ ದೊಡ್ಡ ಮನೆ ಅನ್ನೋ ಪೂರೇ ಸಣ್ಣ ಮಾಫಿಯಾದ ಪೂರ ಕಿಂಗ್ ಪಿನ್ ಕಿಂಗ್ ಡಾನ್ ಅಂತ ನಮಗೆ ಗೊತ್ತಿದ್ದದ ಅಲ್ಲಿ ಈಗ ಏನಪ್ಪ ಡ್ರಗ್ಸ್ ಮಾಫಿಯಾದ ಪೂರ ಕಿಂಗ್ ಪಿನ್ ಪೂರ ಲಿಂಗರಾಜ್ ಖಂಡಿ ಅಂತ ಹೇಳಿ ಕಾಂಗ್ರೆಸ್ ಇವರು ಪೂರ ಖರ್ಗೆ ಸಹ ದೊಡ್ಡ ದೊಡ್ಡ ಖರ್ಗೆ ಸಾಬ ಸಂಗಡದ್ದು ಪ್ರಿಯಾಂಕ್ ಖರ್ಗೆ ಸಾಹ ಜೊತೆಗಿದ್ದದ ಅಲ್ಲ ಮತ್ತೆ ಮತ್ತೊಂದು ದೊಡ್ಡ ದೊಡ್ಡ ಟೀಮ್ ನಿಮಗೆ ನಿಮ್ಮೆಲ್ಲ ಸಪೋರ್ಟ್ ನಿಮ್ಮ ಬೆಂಬಲ ಮಂತ್ರಿಗಳ ಸಪೋರ್ಟ್ ಮಂತ್ರಿಗಳ ಬೆಂಬಲ ಇರೋದೇ ಇದೆಲ್ಲ ಅವೆಲ್ಲ ಹೇಳಲಿಕ್ಕಲ್ಲಿ ಅವ್ರು ನ್ಯಾಷನಲ್ ಲೆವೆಲ್ ಮಾತಾಡಿದೆ ಇಂಟ್ರೆ ಮನೇಲಿ ಹೇಳಿದ್ರು ನಾನು ಅದ್ರಾಗ ಇಲ್ಲ ಎ ಪಿ ಎಂ ಸಿ ಅನ್ಸಿ ಅಡದಾಗ ಪ್ರಿಯಾಂಕ್ ಖರ್ಗೆ ಸಾವಿರ ಗುಲ್ಬರ್ಗ ಮಾತಾಡೋರು ಬೇರೆ ಅವರು ಅವ್ರ ಬಗ್ಗೆ ನ್ಯಾ ಇಂಟರ್ನ್ಯಾಷನಲ್ ಪ್ರಿಯ ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡ್ಕೊತಾ ಇರ್ತಾರೆ ಬಟ್ ಗುಲ್ಬರ್ಗ ಏನು ನಡೆದು ನೋಡ್ರಲ್ಲ ನೀವು ನಿಮ್ಮ ಜಿಲ್ಲೆಯೊಳಗೆ ಏನು ನಡೆದು ನೋಡ್ರಲ್ಲ ಅದು ಬಿಡ್ತಿರ್ತೀರಿ ಬೇರೆ ಯಾವುದು ಮಾತಾಡ್ತೀವಿ ಇದ್ರ ಬಗ್ಗೆ ಮಾತಾಡ್ರೀಗ ಡ್ರಗ್ಸ್ ಪಾಪಿ ಆರ್ಡರ್ ಆರ್ಡರ್ ಮಾಡ್ರು ನಾವು ಇಲ್ಲಿ ಅವೇನಪ್ಪ ಅಂದ್ರೆ ಸಿಟ್ಟಿಂಗ್ ಒಬ್ಬ ಹೈಕೋರ್ಟ್ ಜಜ್ ಮುಖಾಂತ್ರ ನಾವು ಜುಡಿಷಲ್ ಎನ್ಕ್ವರಿ ಮಾಡ್ತಂತ ನೀವು ಆರ್ಡರ್ ಮಾಡ್ತೀರಿ ನಮ್ಮ ಕಡೆ ಓ ಪ್ರಿಯಾಂಕ ಭಾಳ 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 ಪ್ರಾಮ್ ಡ್ರಾಪ್ ತಮ್ಮ ಕಾರ್ಯಕರ್ತ ನೋಡಲ್ಲ ತ ಮಾಡಕ್ಕೆ ಬರ್ತದೆ ಯಾರೋ ಅಮಾಯಕರು ತೊಗೊಂಬಂದು ತಗೊಂಬಂದು ಆಟ ಮಾಡೋದು ನೀವೆಲ್ಲ ಇದ್ರೊಳಗೆ ನೀವು ಸ್ವತಃ ಸಿಗ್ಬೇಕತ್ತೀರಿ ಸ್ವತಃ ಪ್ರಿಯಂಕ್ ಇನ್ಚಾರ್ಜ್ ಮಿನಿಟ್ರ್ ಅದರಲ್ಲಿ ಇನ್ಚಾರ್ಜ್ ಮಿನಿಟ್ರ್ ನೇತೃತ್ವ ಆಗಲಿಕ್ಕಲ್ಲ ಇವರು ಯಾವುದೇ ಕಾರಣಕ್ಕೆ ನೈತಿಕತೆ ಇಲ್ಲ ಇವರಿಗೆ ಇವ್ರು ಮೊದಲು ರಿಸೈನ್ ಮಾಡಿ ಮನೆಗೆ ಹೋಗ್ಬೇಕು ಅವ್ರ ರೀ ಪಾಲಿಟಿಕಲ್ ಪವರ್ ಚಿಕ್ಕಂದ್ರೆ ಮಿಸ್ಯೂಸ್ ಮಾಡ್ಕೋತೀರಿ ನಿಮ್ಮ ಕಾರ್ಯಕರ್ತ ಮುಖಾಂತರ ಏನು ಸಮಾಜ ಪ್ರಜನ್ಗಳು ವಿಷ ಕೊಡು ಸಾಯಿಸ್ಬೇಕು ಸಮಾಜ ಹಾಳು ಮಾಡ್ಕತ್ತೀರಿ ಇವೆಲ್ಲ ಯಾವುದೇ ನೈತಿಕತೆ ಇವರಿಗಿಲ್ಲ ಪ್ರಿಯಾಂಕಾ ಖರ್ಗೆ ರಿಸೈನ್ ಮಾಡಬೇಕು ಮನೆಗೆ ಹೋಗ್ಬೇಕು ನಮ್ಮ ಜೊತೆ ಹೋರಾಟ ಬರ್ಬೇಕು ಡ್ರಗ್ಸ್ ಇರೋದು ಹೋರಾಟ ಮಾಡೋಕ್ಕೆ ಬರಬೇಕು ಸ್ಯಾಂಡ್ ಮಾಫಿ ಇರೋದು ಹೋರಾಟ ಮಾಡೋಕ್ಕೆ ನಮ್ಮ ಜೊತೆ ಬರಬೇಕು ಆ ಫುಡ್ ಮಾಪಿಯವ ಜೊತೆ ಹೋರಾಟ ಮಾಡಿ ನಮ್ಮ ನಮ್ಮಲ್ಲಿ ಬರಬೇಕು ಗುಲ್ಬರ್ಗದಾಗ ರೋಜಾ ಪೊಲೀಸ್ ಸ್ಟೇ ಹೋಗಿ ಎಲ್ಲಿ ಬೇಕಲ್ಲಿ ನಿಮಗೆ ಮಟಕ ಆಡೋರು ಸಿಗ್ತಾರೆ ಗುಲ್ಬರ್ಗ ರೋಜಾ ರೋಜಾ ಪೊಲೀಸ್ ಸ್ಟೇ ನಗರ ಪೊಲೀಸ್ ಸ್ಟೇಷನ್ಗೆ ಮಟಕ ಅಂಡ್ ಗಾಜ ಸಿಗ್ತಿರ್ತಾರೆ ನಮ್ಗೆ ನಾವು ಅಡ್ಡಗಳು ಎಕ್ ಪೊಲೀಸ್ ಯಾವ ಮಗ ಪೊಲೀಸ್ ಹುಬ್ಬಳ್ಳು ಏನ್ ಕೊರ ಮಾಡ್ತಾ ಇರಲ್ಲ ಅನ್ಮ ಏನು ಮಾಡ್ಕಿದ್ರಿ ಗುಲ್ಬರ್ಗ ಇಷ್ಟೊಂದು ಖರಾಬ್ ನೀವು ಕಾಂಗ್ರೆಸ್ ತಂದಿಡ್ರಿ ಅತ್ಯಂತ ಭಯದ ವಾತಾವರಣ ಗುಲ್ಬರ್ಗ ನಿರ್ಮಾಣ ಮಾಡ್ಕೊಂಬಿಟ್ರಿ ಡ್ರಗ್ಸ್ ಏನಪ್ಪ ಅಂದ್ರೆ ಮಾಫಿಯಲ್ಲಿ ಜೀವಂತ ಇಟ್ಟ್ರಿ ನೀವು ಆರನೇ ಗ್ಯಾರಂಟಿ ಕೊಡ್ತೀವಿ ಅಂತ ಈ ಆರನೇ ಗ್ಯಾರಂಟಿ ಕಲ್ಬೀರ್ ಕೊಟ್ಟಿದ್ರೆ ಡ್ರಗ್ಸ್ ಗ್ಯಾರಂಟಿ ನಾ ಅಂತ ತಗೋರಿ ಗ್ಯಾರಂಟಿ ಆರನೇ ಗ್ಯಾರಂಟಿ ಡ್ರಗ್ಸ್ ಗ್ಯಾರಂಟಿ ಯಾರಿಗೆ ನಿಮ್ಗೆ ಮನ್ಸಿಗೆ ಸಂಬಂಧ ಇಲ್ಲ ಮನುಷ್ಯಗೆ ಇದೆಲ್ಲ ನೌಕರಿ ಇಲ್ಲ ನಿರುದ್ಯೋಗದ ಬಡತನ ಯಾರಿದ್ರಿ ಇದು ಗ್ಯಾರಂಟಿ ತಗೋರಿ ನೀವೇನು ಚಿಂತೆ ಮಾಡಬೇಕಲ್ಲ ಡ್ರಗ್ಸ್ ತೊಗೋರಿ ರೆಸ್ಟ್ ಮಾಡಿರಿ ಖತಮ್ ಯಾರು ಸ್ಟೂಡೆಂಟ್ಸ್ಗಳು ಎಜುಕೇಷನ್ ಬಗ್ಗೆ ಚಿಂತೆ ಮಾಡಬೇಕಲ್ಲ ಯಾರು ಕಾಲೇಜು ಡಿಗ್ರಿ ಕಾಲೇಜು ಪಿ ಜಿ ಲೆವೆಲ್ ಮಕ್ಕಳು ನೀವು ನೌಕರಿ ಬಗ್ಗೆ ಚಿಂತೆ ಮಾಡಬೇಕು ರಿಸರ್ಚ್ ಬಗ್ಗೆ ಚಿಂತೆ ಮಾಡ್ಬೇಕಲ್ಲ ಯಾವುದ್ರ ಬಗ್ಗೆ ಚಿಂತೆ ಮಾಡ್ಬೇಕಲ್ಲ ನೀವು ಟೆನ್ಷನ್ ಟೆ ಟೆನ್ಷನ್ ತುಂಬದ್ದು ಜಾಬ್ ಬಗ್ಗೆ ಅದ್ರ ಬಗ್ಗೆ ಡ್ರಗ್ಸ್ ತೋರಿ ರೆಸ್ಟ್ ಮಾಡಿರಿ ಇದು ಪಾಲಿಸಿ ಕಾಂಗ್ರೆಸ್ನ ಸಿಕ್ಸ್ತ್ ಗ್ಯಾರಂಟಿ ಅಂತ ಹೇಳ್ಬೋದು ಅದ್ರ ಭಾಳ ಕುಳ್ಳಗತ್ತಿರೋಲ್ಲ ನೀವು ಕುಳ್ಳಕ್ಕತ್ತಿರ್ರಿ ಕಾಂಗ್ರೆಸ್ ಗ್ಯಾರಂಟಿ ಕುಳ್ಳಕ್ಕತ್ತಿರ್ರಿ ಇದ್ರ ಬಗ್ಗೆ ಚರ್ಚೆ ಮಾಡ್ರಿ ಇದ್ರ ಬಗ್ಗೆ ಚಿಂತೆ ಮಾಡ್ರು ಇದ್ರ ಬಗ್ಗೆ ನೀವು ನೀವು ಸಾರ್ವಜನಿಕ ಜೊತೆಗೆ ಡಿಬೇಟ್ ಮಾಡ್ರು ಸಾರ್ವಜನಿಕ ಏನು ಕುಂದು ಬರ್ತದೆ ನಿಮ್ಗೆ ಹೇಳ್ತಿರ್ತಾರೆ ನೀವು ಬರ್ತೀರಿ ಏಷ್ಯಾಲದಲ್ಲಿ ಅಂದ ಬರ್ತಿರ್ ಫ್ಲೈಟ್ ಇಳಿತಿರ್ತೀರಿ ಮನೆಗೆ ಬರ್ತಿರ್ತೀರಿ ಕಾರ್ಯಕರ್ತರು ಭೇಟಿ ಹೇಳ್ತೀರಿ ಮತ್ತು ಹಂಗೆ ಇಮಿಡಿಯೇಟ್ ಕಡೆ ಹೋಗ್ತಿರ್ತದೆ ಗುಲ್ಬರ್ಗ ಏನು ಅದಲ್ಲಿ ನೀವು ಗುಲ್ಬರ್ಗ ಗುಲ್ಬರ್ಗ ಮತ್ತಿದ್ದೀರ ಅಥವಾ ಗುಲ್ಬರ್ಗ ಎಮ್ ಎಲ್ ಎಳಿದಿರೋ ಎಲ್ಲ ಹೇಳಿದ್ರು ಹೋಗೋದು ಬೆಂಗಳೂರಿಗೆ ಒಂದು ತಾಸರ ಮುಖ ಸೋಪ್ ಎಲ್ಲ ಮೀಡಿದ್ರೆ ಬರ್ತಾನೆ ಕಾಲ ವಿಮಾನದ ಏರ್ಪೋರ್ಟ್ಗೆ ಇದ್ದಿರ್ಬೇಕು ಅಲ್ಲೇ ಗಾರ್ಡನ್ ಮಾಡ್ಕೋಬೇಕು ರಚಿರ ಇರಬೇಕು ಆ ಡಿ ಸಿ ಆಫೀಸರ್ ಮೀಟಿಂಗ್ ಮಾಡ್ಬೇಕು ರೈಟ್ ಏ ಏನದ ಆಟ ಏನಾರಲ್ಲಿ ನಿಮ್ಮ ಬಿಂದ ಡ್ರಗ್ಸ್ ಮಾಡ್ಕೊತೀರಿ ಹೇಳ್ಕೊತಾರೆ ತಿರ್ಗೇಳ ನೀವೆಲ್ಲ ಸ್ಕೂಲು ಕಾಲೇಜು ಪರ್ಮಿಷನ್ ಕೊಟ್ಟು ಎಲ್ಲ ಮಕ್ಕಳನ್ನು ಡ್ರಗ್ಸ್ ಕೊಡ್ರಿ ಇಂಟ್ರೊಂದಾಗ ಕುಡ್ಕೊಂಡು ಎಂಜಾಯ್ ಮಜಾ ಮಾಡ್ಬೇಕು ಅಂತೇಳಿ ಇದು ಡ್ರಗ್ಸ್ ಮಾಫಿಯಾ ಡ್ರಗ್ಸ್ ಗ್ಯಾರಂಟಿ ಇದು ಕೊಟ್ಟದಂತ ಹೇಳ್ತಿ ಕಾಂಗ್ರೆಸ್ ನೋಡೋದು ದೇಣಿಗೆ ಬಾಯಿ ಮೇಲೆ ಬರ್ಲಿ ಕೂತಿದ್ದಾರೆ ಏನೇ ಕಾರಣ ಇರೋದಾ ಸರ್ ಇಲ್ಲಿ ಇಲ್ಲೇ ಇಲ್ಲೇ ಅಂತಲ್ಲ ಗುಲ್ಬರ್ಗಾದಾಗೆ ಬಿ ಜೆ ಪಿಯವರು ಅವರು ಕುಂತಾರಂತಲ್ಲ ಈ ಗುಲ್ಬರ್ಗದವ್ರು ಅಂತ ಯಾರಪ್ಪ ಅಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ಕಾಂಗ್ರೆಸ್ ಲೀಡ್ರ್ ಅದು ಸ್ಪೆಷಲಿ ಖರ್ಗೆ ಆ್ಯಂಡ್ ಫ್ಯಾಮ್ಲಿಗೆ ಇವು ಬಿ ಜೆ ಪಿ ಅವರು ಬಾಯ್ ತರೋದು ತಾಕತ್ತಿಲ್ಲ ಅವರಿಗೆ ಯಾಕಂದ್ರೆ ಇಲ್ಲಿದ್ದಂಥ ಗುಲ್ಬರ್ಗಿದ್ದಂಥ ಲೀಡರ್ಸ್ಗಳು ಅವ್ರದನ್ನೇ ಕೂಡ ಬಿಸ್ನೆಸ್ಗಳವ ಯಾರಕ್ಕೂ ಅವ್ರದ್ದು ಡ್ರಗ್ಸ್ನಾಗ ಇನ್ನು ಇನ್ವಾಲ್ವ್ಮೆಂಟ್ ಇದೆ ಯಾರಕ್ಕ ಕೆಲವು ಜನ ಡ್ರಗ್ಸ್ ಡಿಸ್ಟ್ರಿಬ್ಯೂಟರ್ ದೊಡ್ಡ ದೊಡ್ಡ ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಅವ್ರದ್ದು ಇರ್ಬೋದು ಸಪ್ಲೈ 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 ಮಾಡ್ತಿರ್ವೋ ಅವ್ರೂ ಕೂಡ ಅಥವಾ ಇವ್ರ ಜೆ ಪಿ ಅವ್ರು ನಡೆಸುವಂಥ ಡ್ರಗ್ಸ್ ಇದ್ರ ಕಡೆ ಮಾಪು ಇಲ್ಲಿಂದ ಅವ್ರು ಆ ಕಡೆ ಬೇರೆ ಕಡೆ ಸಪ್ಲೈ ಮಾಡ್ತಿರ್ಬೋದು ಆಮೇಲೆ ಇನ್ನೂ ಇನ್ನು ಕೆಲವು ಲೀಡರ್ಸ್ಗಳು ಸ್ಟೇಟ್ ಲೆವೆಲ್ ಟು ನ್ಯಾಷನಲ್ ಲೆವೆಲ್ದಾಗ ದೊಡ್ಡ ದೊಡ್ಡ ಟ್ರೆಂಡ್ ಅಂತ ಕೆಲಸ ಮಾಡೋರು ಅದಕ್ಕೆ ಬಿ ಅವ್ರ ಮಗ ಬಿ ಎ ಮಲ್ಲಿಕಾರ್ಜುನ್ ಖರ್ಗೆ ಸಾವ್ರ ಚಂದಕ್ಕೆ ಫ್ಯಾಮಿಲಿ ರಿಲೇಷನ್ಸ್ ಇರ್ತದ ಮತ್ತು ಇಟ್ಟೆಲ್ಲ ಮಾಡಿ ಅವರು ಅವ್ರ ವಿರುದ್ಧ ಮಾತಾಡ್ಬೇಕಲ್ಲ ನಮ್ದು ನಮ್ಮದು ನಡೆದದ ಅವ್ರದ್ದು ದಂಧೆ ಮಾಡೋದ ಮತ್ತೆ ಯಾಕೆ ನಾವು ಸುಮ್ಮನೆ ನಾವು ನಾವೇ ಮಾತ್ರ ದೊಡ್ಡ ದಂಧದ ಇದ್ದಿದ್ದು ನಾವು ನಾವು ಯಾಕೆ ಅಂದು ಕೊಟ್ಟೆ ಅಂತ ತಿಳ್ಕೊಂಡು ಬಿ ಜೆ ಪಿರು ಯಾರೂ ಬಾಯಿ ತೆರಳುತ್ತಲ್ಲ ಅಲ್ಲಿ ಸ್ಟೇಟ್ ನೀವು ಸ್ಟೇಟ್ ಲೀಡರ್ದಾಗೆ ಸ್ಟೇಟ್ ಅನ್ಪ ವಿಜಯ್ ಕೋಮು ಯಾರು ವಿಜೇಂದ್ರ ಬಗ್ಗೆ ಅವರು ಸ್ಟೇಟ್ ಲೀಡರ್ ಓಪಿನಿಯನ್ ಸರಿ ಇಲ್ಲ ಅವ್ರು ಅವ್ರ ವಿಜೇಂದ್ರ ಬಗ್ಗೆ ಯಾರೂ ಅವ್ರ ಬಗ್ಗೆ ಮಾತು ಕೇಳಕ್ತಾ ಇರಲ್ಲ ಅಲ್ಲಿ ಒಂದಕ್ಕೊಂದು ಒಂದಕ್ಕೊಂದು ಕಾಲೆಳುವಂಥ ಕೆಲಸ ಅಲ್ಲ ಹೀಗಾಗಿ ಇದೀಗ ಕಾಂಗ್ರೆಸ್ಗೆ ಒಂದು ಕಾನ್ಫಿಡೆನ್ಸ್ ಬಂದು ಓವರ್ ಕಾನ್ಫಿಡೆನ್ ಏನದ ನಾವು ಏನು ಮಾಡಿದ್ರು ಇವ್ರು ಯಾರು ಅಪೋಸಿಷನ್ ಪಾರ್ಟಿದ್ರು ಕೇಳೋ ತಾಕತ್ತಿಲ್ಲ ಅಂತ ಹೇಳಿ ಅದು ಹಂಡ್ರೆಡ್ ಪರ್ಸೆಂಟ್ ಪೂರ್ವ ಆಗತ್ತೆ ಗುಲ್ಬರ್ದೊಳಗೆ ಇದು ಇಷ್ಟು ದೊಡ್ಡ ಡ್ರಗ್ಸ್ ಮಾಪಿಯ ಗುಲ್ಬರ್ಗ ಆಗ್ಲಿಕ್ಕಂದ್ರೆ ಒಬ್ಬರು ಕೂಡ ಬಿಜೆಪುರ ಒಂದು ಒಂದು ಜಂಡ ಹಾಡ್ಕೊಂಡು ಬರಲಿಲ್ಲ ಏನಾದರೂ ಮೂಲ ಅದ್ರ ಬಗ್ಗೆ ಕಂಡಿಡ್ರಿ ಅಂತೇಳಿ ಒಂದು ಒಂದು ಬರಲಿಲ್ಲ ಬಿಜೆಪುರು ಬರಬೇಕಾಗಿತ್ತು ಆ ಜೆ ಡಿ ಎಸ್ ಬರಬೇಕಾಗಿತ್ತು ಎಲ್ಲಾದರೂ ಯಾರು ಬರ್ಲಿಕ್ಕಾ ಇರಲಿಲ್ಲ ಅಂದ್ರೆ ಎಲ್ಲರೂ ಶಾ ಭಗತ್ ತಮ್ಮ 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 ಅಂಡರ್ಸ್ಟ್ಯಾಂಡಿಂಗ್ದಾಗ ಆ ಬೇಕರು ಹಮ್ಮ ಏಕರ್ ಹೆಂಗೆ ಅಂಡರ್ಸ್ಟ್ಯಾಂಡಿಂಗ್ ಕೆಲಸ ಮಾಡ್ಕೊತದ ಎಲ್ಲರೂ ಪಾರ್ಟ್ನರ್ಶಿಪ್ನಾಗ ಕೆಲಸ ಮಾಡ್ಕೊತದ ದಂಧ ಮಾಡ್ಕೊತವ್ರು ಪಾಲಿಟಿಕಲ್ ದಂಧ ದಂಧೆ ಮಾಡ್ಕೊತವ್ರು ನೋಡಿರಿ ನಾವೇನು ನಮ್ಮ ಸಮ ಇಡೀ ಸಮಾಜ ಎಲ್ಲ ಜಾತಿ ಜನಾಂಗ ಧರ್ಮ ಎಲ್ಲ ಸಮಾಜದವ್ರಿಗೆ ಏನಪ್ಪ ಅಂದ್ರೆ ನಮ್ಗೆ ಕಲ್ಯಾಣಕ್ಕಾಗಿ ಒಳ್ಳೆ ಮಾರ್ಗಗಳು ತೋರಿಸ್ತದೆ ಕಾಂಗ್ರೆಸ್ ಪಕ್ಷ ನಮಗೆ ಆ ಜನಗಳೇ ಈ ಭಾಗದ ಜನಗಳಿಗೆ ಆರೋಗ್ಯ ಭಾಗದ ಬಗ್ಗೆ ಚಿಂತೆ ಮಾಡ್ತದೆ ಕಾಂಗ್ರೆಸ್ ಪಾರ್ಟಿ ಅಂತೇಳಿ ನಾವೇನು ಎಲ್ಲರೂ ಕಷ್ಟಪಟ್ಟು ಈ ಬಿ ಜೆ ಪಿ ತೊಲಗ್ಬೇಕಂತ ಬಿ ಜೆ ಪಿ ಹಿಡಿಸಿ ಕಾಂಗ್ರೆಸ್ ತಂದಿದ್ವಿ ಅದ್ರ ಎಫೆಕ್ಟ್ ಇವತ್ತು ಡ್ರಗ್ಸ್ ನಮ್ಮ ಸಮಾಜಕ್ಕೆ ಸಿಗುವಂಥದ್ದು ಇದ್ರ ಬಗ್ಗೆ ಎಲ್ಲ ಏನು ಪೇರೆಂಟ್ಸ್ಗಳು ತನ್ನ ಪಾಲಕರು ಚಿಂತೆ ಮಾಡುವಂಥದ್ದು ಈಗ ನಮ್ಮ ಮಕ್ಕಳು ಸ್ಕೂಲ್ ಹೋಗಿರ್ತವೆ ಮಕ್ಕಳು ಕಾಲೇಜ್ಗೆ ಹೋಗಿರ್ತಾವೆ ಇಂಜಿನಿಯರಿಂಗ್ ಮೆಡಿಕಲ್ ಹೋಗಿದ್ದಿರ್ತಾವ ಅಲ್ಲಿ ಭಾಳ ಸೂಕ್ಷ್ಮ ಮೈಂಡ್ ಮೆಂಟಾಲಿಟಿದ ಮಕ್ಕಳು ಇರ್ತವೆ ಅಂಥ ಟೈಮ್ನಾಗ ಈ ಥರ ಡ್ರಗ್ಸ್ ಎಲ್ಲ ಕಡೆ ಸಿಗ್ಲಿಕ್ಕತ್ತಂದ್ರೆ ನಮ್ಮ ಮಕ್ಕಳು ಭವಿಷ್ಯ ಕತ್ತಲಗಳು ಹಾಕೋಬೇಕಾಗ್ತದೆ ಇದ್ರ ಬಗ್ಗೆನೂ ಕೂಡ ಈ ಸಮಾಜಕ್ಕಿದ್ದಂಥ ಎಲ್ಲ ಸ್ಥರದ ಸಾಮಾಜಿಕ ಏನು ಚಿಂತಕರಿದ್ದೀರಿ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ನಾವು ಖಾಲಿ ಅವ್ರಿಗೆ ಬಿಜೆಪಿ ವಿರೋಧ ಮಾಡಿದ್ವಿ ಕಾಂಗ್ರೆಸ್ ಸಪೋರ್ಟ್ ಮಾಡೋಂಥ ಕಾಂಗ್ರೆಸ್ ಮಾಡೋದು ಎಲ್ಲ ಒಪ್ಕೋಬೇಕಂತಲ್ಲ ನಾವು ಭಾಳ ದೊಡ್ಡ ಪ್ರಮಾಣದ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ವಿ ನಾವು ದೊಡ್ಡ ಭಾಳ ದೊಡ್ಡ ಪ್ರಮಾಣದ ಪ್ರಿಯಾಂಕರಿಗೆ ಸಪೋರ್ಟ್ ಮಾಡಿದ್ವಿ ಮಾ ದಲಿತರ ಭಾಳ ದೊಡ್ಡ ಪ್ರಮಾಣದ ಎಂ ಪಿ ಆರ್ ಕೆ ಅವರು ಸಪೋರ್ಟ್ ಮಾಡಿದೀವಿ ನಾವು ಮತ್ತೆ ಅವ್ರು ಸಪೋರ್ಟ್ ಮಾಡಿ ಗೆದ್ದಾರ ತಕ್ಷಣ ನೀವು ಮಾಡೋದು ತಪ್ಪಂತ ನಾವು ಯಾವ ಭಾರಿ ಮಾಡೋದು ಹೇಳಕ್ ಬರ್ತಾ ನಮ್ಗೆ ನೀವು ತಪ್ಪು ಮಾಡ್ಕೊತಾರೆ ತಪ್ಪು ಮಾಡ್ತೀರಿ ಹೇಳಬೇಕು ಇದು ಘಟಿಸ ಇದು ಘಟಿಸ್ತಾನೆ ಎಲ್ಲ ಓಟರ್ಸ್ಗಳು ಬರ್ಬೇಕು ಸಮಾಜ ಎಲ್ಲ ಸ್ಥಾನ ಜನಗಳು ಅನ್ನಾಗಿ ಮಾತೀವಿ ಭಯ ಇರ್ತಾವೆ ರೀ ನೀವು ನಿಮ್ಮ ಮನ್ಯಾಗ ಜು ಆರಾಮ್ ಕೂತ್ಬಿಟ್ರಿ ಡ್ರಗ್ಸ್ ಸಿಗ್ಲತ್ತದ ಅದು ಸಿಗ್ಲಕ್ಕತ್ತೆ ಪೊಲೀಸ್ ಮಾಡಲಾಗತ್ತಂತ ನೀವು ಹೇಳೋಕ್ಕೆ ಕೂತ್ಕೊಟ್ರಲ್ಲ ನಮ್ಮ ಸಮಾಜ ಬರೋ ಬರಬೋದಂತ ಸತ್ತನ ಸಾಕ್ತಂತೆ